ನಾವು ಆಮೇಲೆ ತಗೋತೀವಿ. ಫಸ್ಟ್ ನೀವು.
ವೆಂಕಟ್ದೊಂದು ಫೋಟೋ ಹಾಕಪ್ಪ ನಮ್ಗೆ. ಅವರ ಅಭಿಮಾನಿಗಳು ಇವರೆಲ್ಲ.
ಇವತ್ತು ಏನು ವೆಂಕಟ್ ಅವರದ ಹುಟ್ಟುಹಬ್ಬದ ಇರುವುದರಿಂದ ನಾವು ತಿಪ್ಪೇನಹಳ್ಳಿ ಮಾನಸ ವೃದ್ಧಾಶ್ರಮದಲ್ಲಿ ಆಚರಿಸ್ತಿದ್ದೇವೆ. ಅವ್ರ ಬೆಂಬಲಿಗರು, ಅವ್ರ ಆತ್ಮೀಯರೆಲ್ಲ ಬಂದು. ಅದೇ ರೀತಿ ಮೊನ್ನೆ ಅವರು ಕರ್ನಾಟಕ ಯುವರತ್ನ ಪ್ರಶಸ್ತಿ ಸಿಕ್ಕಿದೆ, ಅವ್ರಿಗೆ ಅಭಿನಂದನೆಗಳು. ಮತ್ತೊಮ್ಮೆ ಇವತ್ತೇನು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ವೆಂಕಟ್ ಅವರಿಗೆ. ಮುಂದಿನ ದಿನಗಳಲ್ಲಿ ಇದೇ ಸೇವೆ ಮಾಡಿಕೊಂಡು ಹೋಗ್ತಾ ಇರ್ತೀವಿ. ಅವರು ಏನಿಲ್ಲಿ ಈ ತರಕಾರಿ ದವಸ ಧಾನ್ಯ ಕೊಟ್ಟಿದ್ದೀವೋ, ಅವರು ಸರಳತೆ, ಅವ್ರ ವ್ಯಕ್ತಿತ್ವ, ಅವರ ನಡವಳಿಕೆ, ಅವ್ರು ಮಾಡುವ ಸಹಾಯಗಳು ನನಗೆ ಅದು ಒಳ್ಳೇದು ನೋಡಿದ್ರಿಂದ ನಾನಿಲ್ಲಿ ಬಂದು ಅವ್ರದ್ದು ಹೆಲ್ಪಿಂಗ್ ನೇಚರ್ ನೋಡಿ ನಾನು ನಮ್ಮ ಬೆಂಬಲಿಗರು, ನಮ್ಮ ಆತ್ಮೀಯರು, ನ- ಅವ್ರ ಸ್ನೇಹಿತರು ಎಲ್ಲ ಬಂದು ಇಲ್ಲಿ ಆಚರಿಸ್ಕೊಂಡಿದ್ದೀವಿ. ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ವೆಂಕಟ್ ಅವರಿಗೆ. ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಗಳು, ಒಳ್ಳೆ ಒಳ್ಳೆ ಸೇವೆಗಳು ಮಾಡ್ಕೊಂಡು ಹೋಗ್ಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ನಾವು ಆಮೇಲೆ ತಗೋತೀವಿ. ಫಸ್ಟ್ ನೀವು.
ವೆಂಕಟ್ದೊಂದು ಫೋಟೋ ಹಾಕಪ್ಪ ನಮ್ಗೆ. ಅವರ ಅಭಿಮಾನಿಗಳು ಇವರೆಲ್ಲ.
ವೆಂಕಟ್ ಅವರ ಅಭಿಮಾನಿಗಳಾದ ಅನಿಲ್ ಮತ್ತು ಅವರ ಸಂಗಡಿಗರೆಲ್ಲರೂ ನಮಗೆ ತಿಂಗಳಿಗಾಗುವಷ್ಟು ದವಸ ಧಾನ್ಯ, ತರಕಾರಿ, ಹು- ಹಣ್ಣು, ಹೂವು ಎಲ್ಲ ತಂದಿರುವುದಕ್ಕಾಗಿ ನಮ್ಮ ಮಾನಸ ವೃದ್ಧಾಶ್ರಮದ ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ದೇವರು ಎಲ್ಲರಿಗೂ ಆ ಆಯುರಾರೋಗ್ಯ ಭಾಗ್ಯವನ್ನು, ಸಂಪತ್ತನ್ನು, ಯಶಸ್ಸನ್ನು ಹಾಗೂ ಹೆಚ್ಚಿನ ಸೇವೆ ಮಾಡಲು ಶಕ್ತಿಯನ್ನು ನೀಡಿ ಸದಾ ಸಂರಕ್ಷಿಸಲಿ ನಿಮಗೆಲ್ಲರಿಗೂ ಅಂತ ನಾವೆಲ್ಲರೂ ಪ್ರಾರ್ಥಿಸಿಕೊಳ್ಳುತ್ತೇವೆ. ದೇವರೆಲ್ರಿಗೂ ಒಳ್ಳೇದು ಮಾಡಲಿ.